ದೇಶದ ಯುವಕರು, ರೈತರು ಹಾಗೂ ಬಡವರು ಸಂಕಷ್ಟದಲ್ಲಿ ಇದ್ದಾರೆ. ದಿನ ಬಳಕೆಯ ವಸ್ತುಗಳ ಬೆಲೆ ಗಗನಕ್ಕೆ ಏರುತ್ತಿವೆ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎನ್ನುತ್ತಿದ್ದಾರೆ. ಇದು ಸಬ್ಕಾ ಸಾಥ್ ಸಬ್ಕಾ ಸತ್ಯಾನಾಶ ಆಗಿದೆ ಎಂದು ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ಯುವಕರಿಗೆ ಉದ್ಯೋಗ ಒದಗಿಸಲು ಸರ್ಕಾರ ವಿಫಲವಾಗಿದೆ. ರೈತರ ಆದಾಯ ದ್ವಿಗುಣಗೊಳಿಸುವ ಭರವಸೆ ಈಡೇರಿಲ್ಲ. ದಿನಬಳಕೆ ವಸ್ತುಗಳು ಹಾಗೂ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಗಗನಕ್ಕೆ ಏರಿದೆ. ರೈತರು ಬಳಸುವ ರಸಗೊಬ್ಬರದ ಬೆಲೆ ಏರುತ್ತಲೇ ಇದೆ. ಈ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಬೇಕಿದ್ದ ಮೋದಿ ಬರೇ ಸುಳ್ಳು ಹೇಳಿಕೊಂಡು ಹೋಗುತ್ತಿದ್ದಾರೆ. ಈಗಾಗಲೇ 2 ಸಲ ಬಿಜೆಪಿಗೆ ಹಾಗೂ ಮೋದಿಗೆ ವೋಟ್ ಹಾಕಿ ತಪ್ಪು ಮಾಡಿದ್ದೀರಿ. ಈಗ ಮತ್ತೆ ಅಂತಹ ತಪ್ಪು ಮಾಡಿದ್ರೆ ನೀವು ಆತ್ಮಹತ್ಯೆ ಮಾಡಿಕೊಂಡಂತೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಡಿಸಿಸಿ ಅಧ್ಯಕ್ಷರಾದ ಜಗದೇವ್ ಗುತ್ತೇದಾರ್, ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೆಹಬೂಬ್ ಸಾಹೇಬ್, ಭೀಮಣ್ಣ ಸಾಲಿ, ಶಿವಾನಂದ ಪಾಟೀಲ್, ರಮೇಶ್ ಮರ್ಗೋಳ್, ಮುಕ್ತಾರ್ ಪಟೇಲ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. MD Mashak, on spot news, Chittapur.
ಚೂಪಿಟ್ಟು ನೋಡ್ತಾರೆ. ಜನ ಬಹಳ ವಿರೋಧ ಮಾಡಕ್ ಪ್ರಾರಂಭ ಮಾಡಿದ್ರೆ, ಅವ್ರಿಗೆ ವಿರೋಧಿಸಿದ್ರೆ ಚಟ್ನೆ ಪಲ್ಟಾಯಿಸ್ಬಿಡ್ತಾರೆ, ಯೂ ಟರ್ನ್ ತೊಳ್ತಾರೆ. ಇಲ್ಲ, ನಾವು ಹಂಗೆಂದು ಹೇಳಿಲ್ಲ, ಶಾಶ್ವತವಾಗಿ ರಿಸರ್ವೇಶನ್ ಇರ್ತದೆ ಅಂತ ಹೇಳ್ತಾರೆ. ನೀವು ಓದಿರ್ಬೋದು, ನೋಡಿರ್ಬೋದು, ಟಿವಿಯಲ್ಲೂ ಕೂಡ ಕೇಳಿರ್ಬೋದು. ಇದು ಹೇಳೋದು ಮಾತು ನರೇಂದ್ರ ಮೋದಿ ಅವರೇ. ನರೇಂದ್ರ ಮೋದಿ ಯಾವಾಗ್ಲೂ ನಿಜ ಹೇಳೋದೇ ಇಲ್ಲ. ನೀವು ಅನ್ಬೋದು, ಏನಪ್ಪಾ ಇವರು ಖರ್ಗೆ ಸಾಹೇಬರು ಬಂದು ಪದೇ ಪದೇ ಹಿಂಗೆ ಹೇಳತ್ತಾರ. ನಿಜ ನಿಮ್ಗೆ ಹೇಳ್ಬೇಕಾಗಿದ್ರೆ ಒಂದೆರಡು ಉದಾಹರಣೆ ಕೊಡ್ತೀನಿ. ಮೊದಲನೇ ಚುನಾವಣೆಯಲ್ಲಿ ಏನ್ ಹೇಳಿದ್ರು? आप अगर मुझे इस देश का प्रधानमंत्री बनाएंगे तो मैं हर एक को जो बाहर देशों में काला धन पड़ा है वो काला धन वापिस लाकर हर एक के जेब में 15-15 लाख डालूंगा। ಹೇಳಿದ್ರೋ ಇಲ್ಲೋ? ಹೇಳಿದಾರ ಇಲ್ಲ? ನಿಮಗ್ ಸಿಗ್ತಾ 15 ಲಕ್ಷ ರೂಪಾಯಿ ಪ್ರತಿಯೊಬ್ಬರ ಜೋಬ್ನಲ್ಲಿ? ಸಿಕ್ಕಿಲ್ಲ ಅಂದ್ರೆ ಕೈ ಎತ್ತಿ ನೋಡಮಿ.
ಇಷ್ಟು ಜನ ಸಿಕ್ಕಿಲ್ಲ ಅಂತ ಹೇಳುವಾಗ ಮೋದಿ ಅವರು ಯಾವ ಮುಖ ತಗೊಂಡು ನಾನಿದ ಮೈ ಸಚ್ ಬೋಲ್ತಾ ಹೂಂ. ಆಮೇಲೆ ಇನ್ನೊಂದು ಹೇಳಿದ್ರು, ನಾನು 2 ಕೋಟಿ ನೌಕರಿಗಳು ಪ್ರತಿ ವರ್ಷ ನಮ್ಮ ಯುವಕರಿಗೆ ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿದ್ರು ಇಲ್ಲೋ? ಅಂದ್ರೆ 10 ವರ್ಷದಲ್ಲಿ 20 ಕೋಟಿ ನೌಕರಿಗಳು ಕೊಡಬೇಕಾಗಿತ್ತು, ಕೊಟ್ರ? ಮತ್ ಮೋದಿ ಅವರು ಸುಳ್ಳು ಏನ್ ನಿಜ ಹೇಳ್ತಾರೋ ನೀವೇ ಹೇಳಿ. ಸುಳ್ಳು ಹೇಳ್ತಾರೆ. ಪ್ರಧಾನ ಮಂತ್ರಿಯಾಗಿ ಹೆಂಗ್ ಸುಳ್ಳು ಹೇಳ್ತಾನಪ್ಪ? ಯಾರೋ ಬೇರೆಯವರಿದ್ರೆ ಸುಳ್ಳು ಹೇಳಿದಾರೆ ಅಂತ ಹೇಳ್ಬೋದು. ನರೇಂದ್ರ ಮೋದಿ ವಿಶ್ವಗುರು ಅಂತಂದ್ರೆ ಸುಳ್ಳು ಹೇಳ್ತಾನ? ಅದಕ್ಕೆ ಸುಳ್ಳಿನ ಸರ್ದಾರ್ ಅಂತ ನಾವು ಅವನಿಗೆ ಹೆಸರಿಟ್ಟೆ. ಸುಳ್ಳಿನ ಸರ್ದಾರ. ನಮ್ಮ ರೈತರಿಗೆ ದುಪ್ಪಟ್ಟು ಇನ್ಕಮ್ ಮಾಡಿಕೊಡ್ತೀನಿ ಅಂತ ಹೇಳ್ದ. ದುಪ್ಪಟ್ಟು ಇನ್ಕಮ್ ಮಾಡ್ತೀನಿ ಅಂತ ಹೇಳ್ದ. ರೈತರದ ಆಮದಾನಿ ದುಪ್ಪಟ್ಟಾಯ್ತಾ? ಇಲ್ಲ. ಅದನ್ನು ಸುಳ್ಳೆ. ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು. ಇವತ್ತು ಮೋದಿ ಅವರು ಹೇಳ್ಕೊಂಡು ಹೊಂಟಿದ್ದಾರೆ. ಇಷ್ಟೊಂದು ಈ ದೇಶದಲ್ಲಿ ನೌಕರಿಗಳಿಲ್ಲ, ಜನರಿಗೆ ಜಾಬ್ ಸಿಗ್ತಾ ಇಲ್ಲ. 45 ವರ್ಷದಲ್ಲಿ ಎಲ್ಲಕ್ಕಿಂತಲೂ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿಗಾಗಿದ್ದು ಈ 45 ವರ್ಷದಲ್ಲಿ ಕಿಂತಲೂ ಈಗ 10 ವರ್ಷದಲ್ಲಿ ಆಗಿದೆ. ಆದರೂ ಮೋದಿ ಅವರಿಗೆ ಏನಾಗಿಲ್ಲ. ಮೋದಿ ಅವರು ಪದೇ ಪದೇ ಹೇಳೋದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಆದ್ರೆ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಏನ್ ಮಾಡಲಿಲ್ಲ, ಲೇಕಿನ್ ಸಬ್ಕಾ ಸತ್ಯಾನಾಶ ತೋ ಕರ್ ದಿಯೆ. ಅರೆ ಜೋ ಮಹಿಳಾಯೇ ಹಮಾರೆ ಮಾ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು.
ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.